Ashwini gowdaನ ಕ್ಯಾಪ್ಟನ್ಸಿ ಇಂದ ಆಚೆ ಇಟ್ಟಿದ್ದಾರೆ, ಏನ್ ಅನ್ಸುತ್ತೆ?
ಯಾಕಂದ್ರೆ ಅವಳು ಅವಾಗ ಇದ್ದಿದ್ದ ಆಟದಲ್ಲಿ ಆಡಿರೋದಕ್ಕೆ ಅವರೆಲ್ಲ ಆಗ್ಬಾರ್ದು ಮಾಡಿದ್ದಾರೆ.
ಡಾಮಿನೇಟ್ ಮಾಡ್ತಾ ಇದಾರೆ ಎಲ್ರು.
ಓಕೆ.
ಸುಮ್ನೆ ಕರೆಕ್ಟ್ ಆಗಿ ಕರ್ಸಿದಾರೆ ಅಶ್ವಿನಿಗೆ.
ಓಕೆ.
ಇನ್ನಿಬ್ರು
ಏನಂದ್ರೆ ಅವರು ಎಲ್ಲರಿಗೂ ಉತ್ತರ ಕೊಡ್ತಾರೆ, ಸ್ವಲ್ಪ ಗೆಟ್ಸ್ ಆಗಿದ್ದಾರೆ ಹೆಣ್ಣು. ಅವರು ಇದ್ರೆ ಒಳ್ಳೇದೇ, ಅಂದ್ರೆ ತುಂಬಾ ಜನಕ್ಕೆ ಆಗಲ್ಲ ಅವರು.
It is a good decision ಅನ್ಸುತ್ತೆ.
Ashwini Gowda eliminate ಆಗ್ಬೇಕು. ಕನ್ನಡ ಹೋರಾಟಗಾರ್ತಿ ಅಂತ ಹೇಳ್ತಾರೆ, ಆದ್ರೆ ಅಲ್ಲಿ ನೋಡಿದ್ರೆ ಅವರೇ ಇಂಗ್ಲಿಷ್ ಮಾತಾಡ್ತಾರೆ, ಕನ್ನಡ ಹೋರಾಟಗಾರ್ತಿ ಅನ್ಸೋದೇ ಇಲ್ಲ. ಪಾಪ ಹುಡ್ಗಿಗ್ ಅಷ್ಟ್ ಕಾಟ ಕೊಟ್ಟಿದ್ದಾರೆ, ಅಷ್ಟ್ ಜಾನ್ವಿ ಮತ್ತೆ ಅವರು ಅಷ್ಟ್ ಕಾಟ ಕೊಟ್ಟಿದ್ದಾರೆ. ಅದ್ರಿಂದ ಇವಾಗ ಒಂದ್ ವಾರ ನೋಡೇ ಇಲ್ಲ ನಾ. ಆ ಹುಡ್ಗಿಗ್ ಆ ತರ ಮಾಡಿರೋದ್ರಿಂದ ಒಂದ್ ವಾರ ನೋಡೇ ಇಲ್ಲ, ಮನ್ಸಿಗೆ ಬೇಜಾರಾಗ್ಬಿಟ್ಟಿದೆ ಅಂತ.
ಈ ವಾರ ವೈಲ್ಡ್ ಕಾರ್ಡ್ ಎಂಟ್ರಿ ಆದ್ರಲ್ಲ, ಯಾರು ಇಷ್ಟ ನಿಮ್ಗೆ?
Suraj.
Suraj. ಓ ಯಾರು?
Suraj. Suraj.
Suraj. Okay.
ಅವ್ರ ಎಂಟ್ರಿ
ಅವ್ರ ಕೇರಿಂಗ್ ಇಷ್ಟ. ಅವ್ರ ಕೇರಿಂಗ್, ಅವ್ರ ಸ್ಟೈಲ್ ಇಷ್ಟ. ಸೊ
ಸೂಪರ್ ಆಗಿತ್ತು. ಓಕೆ, ಸೊ ರಾಶಿಕಾ ಮತ್ತೆ ಸೂರಜ್ ನ ರಾಶಿಕಾ ಏನಾದ್ರು ಇಷ್ಟ ಪಡ್ತಿದಾರ ಹೆಂಗೆ ಬ್ರೋ?
ಸ್ವಲ್ಪ ಪರವಾಗಿಲ್ಲ.
ಇಷ್ಟ ಪಡ್ತಿದ್ದಾರೆ. She I think so she's flirting.
Okay.
Reasons ತಗೊಂಡ್ ಮಾತಾಡ್ತಿದ್ದಾಳೆ ಅವನ್ ಜೊತೆ ಅಂತ ಅನ್ಸುತ್ತೆ.
ಇನ್ಸ್ಟಾಗ್ರಾಮ್ ಬಗ್ಗೆನೇ ಮಾತಾಡ್ಬೇಕು, ಒಂದ್ ದಿವಸ ಸಾಕು ಅದು ಮಾತಾಡಕ್ಕೆ.
Suraj ಹೇಗೆ ಆಡ್ತಿದ್ದಾರೆ? ಓಕೆ, ಧ್ರುವ್ ಹೇಗೆ ಆಡ್ತಿದ್ದಾರೆ ಬ್ರೋ?
ಅವರು
ಓಕೆ ಓಕೆನಾ? ಓಕೆ, ರಕ್ಷಿತಾ ಅವ್ರ ಬಗ್ಗೆ ಹೇಳೋದಾದ್ರೆ?
ಅವರು ಚೆನ್ನಾಗ್ ಆಡ್ತಿದ್ದಾರೆ,
ಮೈಂಡ್ ಚೆನ್ನಾಗಿ ಯೂಸ್ ಮಾಡಿ ಆಡ್ತಾರೆ.
ಅವ್ರು ತಗೊಂತಾರೆ.
ಓಕೆ, ಸೊ ಮಲ್ಲಮ್ಮ
ಮಲ್ಲಮ್ಮ ಯಾರ ತಂಟೆಗೆ ಹೋಗಲ್ಲ.
ಯಾರು ಇಷ್ಟ ಬ್ರೋ? ಯಾರು ಇಷ್ಟ ಬ್ರೋ?
ಕಾವ್ಯ.
Gilli, Kavya,
Kavya, Suraj, Abhishek, Rashika.
Rashika.
ಇಲ್ಲ ಇಲ್ಲ,
ರಾಶಿಕಾ, ಗಿಲ್ ರಾಶಿಕಾ, Suraj, Gilli, Kavya.
Okay bro, ಇವ್ರ ಇದ್ರಲ್ಲಿ ಯಾರು ನಿಮ್ಗೆ ತುಂಬಾ ಫೇವರ್ ಅಂತ ಅನ್ಸುತ್ತೆ?
ಫೇವರ್?
ಹಾ, ಅಂದ್ರೆ ಫೇವರೇಟ್.
ಫೇವ್ರೆಟ್ ನನ್ಗೆ Suraj.
ನಿಮ್ಗೆ Okay.
Suraj, Rashika.
Suraj, Rashika.
So Ashwini Gowda ಹೇಗೆ ಆಟ ಆಡ್ತಿದ್ದಾರೆ?
ಓವರ್ ಆಗಿ.
ಅವರು ಸುಪಿ ಅವರೇ ಸುಪೀರಿಯರ್ ಅಂತ ಅನ್ಕೊಂಡಿದ್ದಾರೆ, but she is not.
Okay.
Strategy
ಯಾರೋ ಸುಮ್ನೆ ಕಾಕ್ರೋಚ್ ಅವರು ಸುಮ್ನೆ ರಾಜಮಾತೆ ಅಂತ ಕಾಮಿಡಿ ಹೇಳಿದ ತಕ್ಷಣ ಅವ್ರ ಕಾಮಿಡಿ
ರಾಜ ಮಾತೆ ಅದು ಅವ್ರ್ದು ಇನ್ನ ಈ ವೀಕ್ ಎಲ್ಲ ಹೋಗ್ತಾನೆ ಇದೆ. ಸೊ ಅದರಿಂದ ಅವ್ರನ್ನ ಕ್ಯಾಪ್ಟನ್ಸಿಯಿಂದ ಈಚೆ ಇಕ್ಕಿದ್ರು.
ಓಕೆ, ಸೊ ಕಾಕ್ರೋಚ್ ಸುಧಿ ಹೇಗೆ ಆಡ್ತಿದ್ದಾರೆ?
ಕಾಕ್ರೋಚ್ ಸುಧಿ ಇದ್ದವ್ರು
ಆಟ
ಈಚೆ ಮಾತಾಡೋ ತರ ಒಳಗಡೆ ಇಲ್ಲ.
ಆಟ ಕುಂಟು ಲೆಕ್ಕಕ್ಕಿಲ್ಲ ತರ ಆಗಿದ್ದಾರೆ.
ಅಂದ್ರೆ ಅವ್ರ ಫಿಲಮ್ಸ್ ಎಲ್ಲ ಎಷ್ಟ್ ಚೆನ್ನಾಗ್ ಮಾಡಿದ್ದಾರೆ.
ವಿಲನ್ ವಿಲನ್ ತರ ಇಲ್ಲ, ಇಲಿ ಆಗ್ಬಿಟ್ಟಿದ್ದಾನೆ ಒಳಗಡೆ.
ಓಕೆ.
ಕರೆಕ್ಟ್.
ಹಾ ಬ್ರೋ, Ashwini Gowda ಕ್ಯಾಪ್ಟನ್ಸಿ ಇಂದ ಆಚೆ ಇಟ್ಟಿದ್ದಾರೆ, ಏನ್ ಅನ್ಸುತ್ತೆ ಸರ್?
ಒಳ್ಳೆ ಕರೆಕ್ಟ್ ಆಗಿ
ಕರೆಕ್ಟ್.
ಚೆನ್ನಾಗಿ ಡಿಸಿಷನ್ ತಗೊಂಡಿದ್ದಾರೆ.
ಓಕೆ, ಸೊ ಜಾನ್ವಿ ಅವ್ರ ಬಗ್ಗೆ ಹೇಳೋದಾದ್ರೆ?
ಅವರು ಇಲಿ ಅಶ್ವಿನಿ
ಆಟದ ಗೊಂಬೆ.
ಅಶ್ವಿನಿ ಬಾಲ ತರ.
ಗೊಂಬೆ.
ಓಕೆ, ಸೊ ರಕ್ಷಿತಾ ಹೇಗೆ ಆಡ್ತಿದ್ದಾರೆ?
ರಕ್ಷಿತಾ
ಸ್ಟ್ರಾಟಜಿ ಯೂಸ್ ಮಾಡ್ತಾ ಇದ್ದಾರೆ.
ಅವ್ರ ಪಾಡಿಗೆ ಅವ್ರಿದ್ದಾರೆ, ಯಾರ್
ಅವ್ಳಿಗೆ ಅವಳು ಸ್ಟ್ಯಾಂಡ್ ತಗೊಂತಿದ್ದಾಳೆ. She is not ಏನಂತಾರೆ,
ಬೇರೆಯವ್ರ ಚೇಳ ತರ, ಈ ashwini gowda ಇಲ್ಲಾಂದ್ರೆ ಜಾನ್ವಿ ಇವರೆಲ್ಲ ತರ ಆಡ್ತಾ ಇಲ್ಲ. ಅವ್ರ ಆಟ correct ಆಗಿ ಆಡ್ತಿದ್ದಾರೆ.
She's playing her
ಹಾ, ಓಕೆ. ಈ ವಾರ ಯಾರು ಎಲಿಮಿನೇಟ್ ಆಗ್ಬೇಕು?
ಈ ವಾರ ಯಾರ್ಯಾರು ನಾಮಿನೇಟ್ ಆಗಿದ್ದಾರೆ? First of all Dhruv.
ಹಾ, ಧ್ರುವ್. ಓಕೆ, ಧ್ರುವ್ ಆಟ ಆಡ್ತಾ ಇದ್ದಾರಾ?
ashwini gowda ಬೇಡ.
ಹಾ, ಓಕೆ. ರಾಶಿಕಾ ಹೇಗೆ ಆಡ್ತಿದ್ದಾರೆ ಅವರು?
ರಾಶಿಕಾ ಫೈನಲಿಸ್ಟ್ ಆಗಿದ್ರು ಅಂದ್ರೆ ಥರ್ಡ್ ವೀಕ್ ಅಲ್ಲಿ ಆಬ್ವಿಯಸ್ಲಿ ಚೆನ್ನಾಗ್ ಆಡ್ತಾ ಇದ್ದಾರೆ.
ಹಾ, ಓಕೆ.
ಅಂದ್ರೆ ಅವರು ಬೇರೆಯವ್ರ ಸಪೋರ್ಟ್ ಇಂದ, ಅಂದ್ರೆ ಗೈಡೆನ್ಸ್ ಇದ್ದಂಗೆ ಅವ್ರು ಫೈನಲಿಸ್ಟ್ ಆಗಿದ್ದು ಅಂತ.
ಓಕೆ.
ಅವ್ರೇನ್ ಆಗ್ಬೇಕಂತ ಏನಿರ್ಲಿಲ್ಲ.
ಈ ವಾರ ಯಾರು ಎಲಿಮಿನೇಟ್ ಆಗ್ಬೇಕು?
ashwini gowda.
ashwini gowda. Okay.
Janhavi, Janhavi.
Janhavi. Okay bro, Janhvi ಅವರು ಏನಾದ್ರು ತಂದಿಕ್ಕದ್ ಏನಾದ್ರು ಮಾಡ್ತಾ ಮಾಡ್ತಿದಾರಾ ಹೇಗೆ bro?
ಇಲ್ಲ, ಅವರು ಡಿಪೆಂಡ್ ಆಗಿದ್ದಾರೆ ashwini gowda.
ashwini gowda ಮೇಲೆ ಜಾಸ್ತಿ ಡಿಪೆಂಡ್. ಅಶ್ವಿನಿ ಹೇಳದ್ನೇ ಜಾಸ್ತಿ ಕೇಳ್ತಾರೆ.
ಹಾ, ಓಕೆ ಬ್ರೋ, Suraj ಹೇಗೆ ಆಡ್ತಿದ್ದಾರೆ? ಓಕೆ, ಧ್ರುವ್ ಹೇಗೆ ಆಡ್ತಿದ್ದಾರೆ ಬ್ರೋ?
ಅವರು ಓಕೆ ಸ್ವಲ್ಪ.
ಓಕೆ, ಓಕೆನಾ? ಓಕೆ, ರಕ್ಷಿತಾ ಅವ್ರ ಬಗ್ಗೆ ಹೇಳೋದಾದ್ರೆ?
ಅವರು ಚೆನ್ನಾಗ್ ಆಡ್ತಿದ್ದಾರೆ.
ಚೆನ್ನಾಗ್
ಮೈಂಡ್ ಚೆನ್ನಾಗಿ ಯೂಸ್ ಮಾಡಿ ಆಡ್ತಾರೆ. ಅವ್ರು ತಗೊಂತಾರೆ.
Okay, so Mallamma?
Mallamma ಯಾರ್ ತಂಟೆಗೆ ಹೋಗಲ್ಲ, ಅವ್ರ ತಂಟೆಗೆ ಬಂದ್ರೆ ಬಿಡಲ್ಲ.
ಹಾ, Digital Pichhar bro. Thank you, thank you. Okay bro, ಗೆದ್ರೆ ಯಾರು ಗೆಲ್ಬೇಕು?
ಗಿಲ್ಲಿ ಗಿಲ್ಲಿ ಗಿಲ್ಲಿ.
ಗಿಲ್ಲಿ ಗೆಲ್ಬೇಕು. ಓಕೆ, ಈ ವಾರ ಯಾರು ಎಲಿಮಿನೇಟ್ ಆದ್ರೆ ಬೆಟರ್ ಅನ್ಸುತ್ತೆ ಇಬ್ರಲ್ಲಿ, ಕಾಕ್ರೋಚ್ ಸುಧಿ ಆರ್ ashwini gowda?
ashwini gowda.
ashwini gowda.
ಏ, ಆಕ್ಚುಲಿ ಅವ್ರು ಇಬ್ರು ನಾಮಿನೇಟ್ ಆಗಿಲ್ಲ. ಏ,
ಆಗಿದ್ದಾರೆ.
ಆಗಿದೆ.
ಸುದಿ ಸುದಿ ಆಗಿಲ್ಲ.
ಸುದಿ ಆಗಿಲ್ಲ, ಬಟ್ ಈ ವಾರ ಕ್ಯಾಪ್ಟನ್ಸಿ ಇಂದ ಆಚೆ ಇಟ್ಟಿದ್ದಾರೆ.
ಆಚೆ ಇಟ್ಟಿದ್ದಾರೆ.
ಓಕೆ, ಅದ್ ಏನ್ ಅನ್ಸುತ್ತೆ bro? Better ಅನ್ಸುತ್ತಾ ಹೇಗೆ ಕ್ಯಾಪ್ಟನ್ಸಿ ಇಂದ ಆಚೆ ಇಟ್ಟಿರೋದು ಸುದಿ ಅವರು?
ಅವರು ಸ್ಟ್ರಾಂಗ್ ಪರ್ಸನ್ ಅಲ್ವಾ?
ಓಕೆ, ತಂದಿಕ್ಕದ್ ಯಾರು ತುಂಬಾ?
ಜಾಹ್ನವಿ.
ಜಾಹ್ನವಿ. ಹಾ, okay, thank you.
Thank you.
Class ನೋಡ್ತೀರಾ? ಓಕೆ, ಯಾರು ಇಷ್ಟ?
ಹೇಳ್ರಪ್ಪ, ಹೇಳ್ರು.
ಅವ್ರ ಬ್ಯಾಗ್ ಬ್ರೌನ್.
Say yes.
ನೋಡಬೇಡ ಹೆಣ್ಣೆ.
ಮಲ್ಲಿಗೆ ಹೂವಿನಂತೆ ಅಂದ ನಿನ್ನಲ್ಲಿ.